ಈ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಾಯಮುಡಿ ಏನಿದೆ, ಸರಿಸುಮಾರು 1924ನೇ ಇಸವಿಯಲ್ಲಿ ಅಂದಿನ ಒಂದು ಬ್ರಿಟಿಷ್ ಸರ್ಕಾರ ಏನಿತ್ತು, ಆ ಸಂದರ್ಭದಲ್ಲೇ ಪ್ರಾರಂಭವಾದಂಥ ಬಾಸೆಲ್ ಮಿಷನ್ ಶಾಲೆ ಅಂತ ಮೊದಲು ಪ್ರಾರಂಭವಾಯಿತು. ಈಗ ಈಗಿನ ಗ್ರಾಮ ಪಂಚಾಯತಿ ಕಚೇರಿ ಏನಿದೆ, ಅದರ ಹಿಂಭಾಗದಲ್ಲಿ ಇದು ಕಾರ್ಯನಿರ್ವಹಿಸ್ತಾ ಇತ್ತು. ಊರಿನ ಪ್ರಮುಖರ, ಹಿರಿಯರ ಒಂದು ಇಚ್ಛಾಶಕ್ತಿಯಿಂದ ಸುಮಾರು 1956-57ನೇ ಇಸವಿಯಲ್ಲಿ ಈ ವಿಶಾಲ ಪ್ರದೇಶದಲ್ಲಿ ಸುಮಾರು 6 ಎಕರೆ ಜಾಗ ಇದೆ, ಇಲ್ಲಿ ಶಾಲೆ ಪ್ರಾರಂಭವಾಯಿತು. ಈ 1924ನೇ ಇಸವಿಯನ್ನು ನಾವು ಪರಿಗಣನೆಗೆ ತಗೊಂಡ್ರೆ 2024ಕ್ಕೆ ಈ ಶಾಲೆಯ ಒಂದು ಶತಮಾನೋತ್ಸವವನ್ನು ಆಚರಿಸ್ತಾ ಇದ್ದೇವೆ. ಮುಂದಿನ ಸೆಪ್ಟೆಂಬರ್ ತಿಂಗಳಿಗೆ ಈ ಒಂದು ಶಾಲೆಗೆ 100 ವರ್ಷದ ಸಂಭ್ರಮ ಬರ್ತಾ ಇದೆ. ಈ ಹಳೆಯ 1956-57ನೇ ಇಸವಿಯಲ್ಲಿ ಪ್ರಾರಂಭವಾದ ಕಟ್ಟಡ ಏನಿದೆ, ಅದನ್ನು ಶಿಥಿಲಾವಸ್ಥೆಗೆ ಬಂದಿದ್ದರಿಂದ ಕಳೆದ ಸಾಲಿನಲ್ಲಿ ಸರ್ಕಾರದ ವಿದ್ಯಾ ಇಲಾಖೆ ಅನುಮತಿಯೊಂದಿಗೆ ಅದನ್ನು ಕೆಡವಲಾಯಿತು. ಇದೀಗ ಆ ಕಟ್ಟಡ ಈ ಪರಿಸರದಲ್ಲಿ ಇರುವುದಿಲ್ಲ. ಅದರ ಬದಲಾಗಿ ಖಾಸಗಿ ಸಂಸ್ಥೆ ವಸಾಟ್ ಎಂಬವರು ಸುಮಾರು 2 ವರ್ಷಕ್ಕಿಂದೆ ನಾಲ್ಕು ಕೋಣೆಗಳ ಒಂದು ಕಟ್ಟಡವನ್ನು, ಸುಸಜ್ಜಿತವಾದ ಕಟ್ಟಡವನ್ನು ನಿರ್ಮಿಸಿಕೊಟ್ಟಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ಕೃತಜ್ಞತೆಗಳನ್ನು ಅರ್ಪಿಸಬೇಕಾಗಿದೆ. ಇದೀಗ ಇಲ್ಲಿ ಕೋಣೆಗಳ ಕೊರತೆ ಕೂಡ ಇದೆ. ಸುಮಾರು ಮೂರರಿಂದ ನಾಲ್ಕು ಕೋಣೆಗಳ ಅವಶ್ಯಕತೆ ಕಂಡುಬರ್ತಾ ಇದೆ. ಅದನ್ನು ಸರ್ಕಾರದ ವತಿಯಿಂದ ನಿರ್ಮಿಸ್ತಕ್ಕಂಥ ಒಂದು ವ್ಯವಸ್ಥೆ ಕೂಡ ಗ್ರಾಮ ಪಂಚಾಯಿತಿಯ ವತಿಯಿಂದ ನಡೀತಾ ಇದೆ. ಅದು ಶೀಘ್ರದಲ್ಲೇ ನಮಗೆ ಕೈ ಸೇರತಕ್ಕಂಥ ವ್ಯವಸ್ಥೆ ಕೂಡ ನಡೀತಿದೆ. ನಾನು ಆಗಲೇ ತಿಳಿಸಿದಂತೆ ಈ ಒಂದು ಶಾಲೆಯ ಮಾಯಮುಡಿಯ ಪರಿಸರದಲ್ಲಿ 1924ರಲ್ಲಿ ಪ್ರಾರಂಭ ಆಯಿತು. 2024 ಅಂದರೆ ಹಾಲಿ ವರ್ಷ ಇದರ ಶತಮಾನೋತ್ಸವ. ಈ ಶತಮಾನೋತ್ಸವವನ್ನು ಆಚರಿಸಲಿಕ್ಕಾಗಿ ಈಗಾಗಲೇ ಸ್ಥಳೀಯರಾದ ಕಾಳಪಂಡ ಟಿಪ್ಪು ಬಿದ್ದಪ್ಪನವರ ಮುಂದಾಳತ್ವದಲ್ಲಿ, ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿಯನ್ನು ಕೂಡ ರಚಿಸಲಾಗಿದೆ.
ಆ ಸಮಿತಿ ಮುಂದಿನ ತಿಂಗಳಿಂದ ಇನ್ನೇನು ಕಾರ್ಯಪ್ರವೃತ್ತ ಆಗಬೇಕಾಗಿದೆ. ಸರಿಸುಮಾರು ನವೆಂಬರ್ ತಿಂಗಳ ಕೊನೆಯ ದಿವಸಗಳಲ್ಲಿ ಈ ಶತಮಾನೋತ್ಸವವನ್ನು ಆಚರಿಸಬೇಕು ಅಂತ ನಾವು ಈಗಾಗಲೇ ತೀರ್ಮಾನಿಸಿಕೊಂಡು ಐದಾರು ಸಭೆಗಳನ್ನು ಕರೆದು ಅಂತಿಮ ತೀರ್ಮಾನಕ್ಕೆ ಮೊನ್ನೆ 3ನೇ ತಾರೀಕಂತ ನಡೆದಂಥ ಸಭೆಯಲ್ಲಿ ಬರಲಾಗಿದೆ. ಇದೀಗ ಇವತ್ತಿನ ದಿನ ನಾವು ಈ ಶತಮಾನೋತ್ಸವದ ಸ್ಮರಣೆಗಾಗಿ ಸ್ಮರಣ ಸಂಚಿಕೆಯೊಂದನ್ನು ಬಿಡುಗಡೆ ಮಾಡಬೇಕು. ಅದು ತುಂಬ ಅಚ್ಚುಕಟ್ಟಾಗಿ ಚೆನ್ನಾಗಿ ಒಂದು ಸ್ಮರಣ ಸಂಚಿಕೆಯನ್ನು ತರಬೇಕು ಎಂಬ ಕಾರಣಕ್ಕಾಗಿ ಇವತ್ತು ಸ್ಮರಣ ಸಂಚಿಕೆಯ ಸಮಿತಿಯ ಅಧ್ಯಕ್ಷನಾಗಿ ನನ್ನನ್ನು ಈ ಹಿಂದೆ ನೇಮಕ ಮಾಡಿದ್ದಕ್ಕಾಗಿ ಸಭೆಯೊಂದನ್ನು ಕರೆದು ಇದೇ ನಾವು ಕಾರ್ಯಪ್ರವೃತ್ತರಾಗಿದ್ದೇವೆ. ಇಂದಿನ ಈ ಸಭೆಯಲ್ಲಿ ಬೇಕಾದಂಥ ಉಪಾಧ್ಯಕ್ಷರು, ಸಂಚಾಲಕರು ಹಾಗೂ ಸಲಹಾ ಸಮಿತಿಯ ಸದಸ್ಯರುಗಳನ್ನು ನೇಮಕ ಮಾಡಿಕೊಂಡು ನಾವು ಇನ್ನೇನು ಎಲ್ಲ ವ್ಯವಸ್ಥೆಗಳನ್ನು ಸರಿಪಡಿಸಿಕೊಂಡು ಮುಂದಿನ ತಿಂಗಳು ಆಗಸ್ಟ್ನಿಂದ ಈ ಒಂದು ಸ್ಮರಣ ಸಂಚಿಕೆಯನ್ನು ಅಚ್ಚುಕಟ್ಟಾಗಿ ತರಲಿಕ್ಕಾಗಿ ನಾವು ನಮ್ಮ ಪ್ರಯತ್ನವನ್ನು ಮುಂದುವರಿಸ್ತಿದ್ದೇವೆ. ಇದಕ್ಕಾಗಿ ಕತೆ, ಕವನ, ಲೇಖನ ಮತ್ತು ಇನ್ನಿತರ ವೈಚಾರಿಕ ಲೇಖನಗಳನ್ನು ಕೂಡ ನಾವು ಆಹ್ವಾನಿಸ್ತಿದ್ದೇವೆ. ಅದೇ ರೀತಿಯಲ್ಲಿ ಕೇವಲ ಊರಿನವರಿಂದಲ್ಲ, ನಮ್ಮ ಜಿಲ್ಲೆಯಾದ್ಯಂತ ಯಾವುದೇ ಲೇಖಕರು ಕೂಡ ಈ ಮಾಯಮುಡಿ ಶಾಲೆಯ ವಿಳಾಸ ಏನಿದೆ ಮುಖ್ಯೋಪಾಧ್ಯಾಯರಿಗೆ ಆ ಒಂದು ಅವರ ಕತೆ, ಕವನ, ಲೇಖನ ಅಥವಾ ವಾಟ್ಸಪ್ ಮುಖಾಂತರ ಕೂಡ ನಾವು ನಂಬರ್ ಏನು ಕೊಡ್ತೇವೆ ಅದರ ಮುಖಾಂತರ ಕೂಡ ಈ ಚುಟುಕು, ಕತೆ, ಕವನ, ಲೇಖನಗಳನ್ನು ಕಳಿಸ್ಕೊಡ್ಬೇಕು ಅಂತ ನಾನು ಈ ದಿನ ಊರಿನವರ ಪರವಾಗಿ, ಶಾಲೆಯ ಪರವಾಗಿ ವಿನಂತಿಸ್ಕೊಳ್ತಾ ಇದ್ದೇನೆ. ಅದೇ ರೀತಿ ನಾವು ಈ ಸ್ಮರಣ ಸಂಚಿಕೆಯನ್ನು ತರಬೇಕಾದ್ರೆ ಹಲವೊಂದು ಆರ್ಥಿಕ ಅಡಚಣೆಗಳು ಬರ್ತವೆ. ಇದಕ್ಕಾಗಿ ನಾವು ಜಾಹೀರಾತುಗಳನ್ನು ಕೂಡ ಆಹ್ವಾನಿಸ್ತಾ ಇದ್ದೇವೆ. ಎಲ್ಲ ವ್ಯಾಪಾರಸ್ಥರು, ವ್ಯವಹಾರಸ್ಥರು, ತೋಟ ಮಾಲೀಕರು ಕೂಡ ಶುಭಾಶಯ ಸಂದೇಶಗಳನ್ನು ಕೊಟ್ಟು ನಮ್ಮೊಂದಿಗೆ ಸಹಕರಿಸಬೇಕು ಅಂತ ನಾನು ಅತಿ ಕಳಕಳಿಯಿಂದ ಕೇಳಿಕೊಳ್ತಾ ಇಂದಿನ ಈ ಸಭೆಯಲ್ಲಿ ಕೈಗೊಂಡ ತೀರ್ಮಾನವನ್ನು ತಮ್ಮ ಮುಂದಿಡ್ತಿದ್ದೇವೆ. ಈಗಾಗಲೇ ಹೇಳಿದ ಹಾಗೆ ದಯವಿಟ್ಟು ಜಿಲ್ಲೆಯಾದ್ಯಂತ ಯಾರು ಲೇಖಕರಿದ್ದೀರಾ ಈ ಒಂದು ಸ್ಮರಣ ಸಂಚಿಕೆಗೆ ತಮ್ಮ ಅತ್ಯಮೂಲ್ಯ ಲೇಖನಗಳನ್ನು ಕಳಿಸ್ಕೊಡ್ಬೇಕು. ಕತೆ, ಕವನ, ಚುಟುಕ, ವೈಚಾರಿಕ ಲೇಖನಗಳು ಏನಿದೆ ಅವುಗಳನ್ನು ಮುಂದಿನ ತಿಂಗಳು ಆಗಸ್ಟ್ ತಿಂಗಳ ಕೊನೆಯೊಳಗಾಗಾದರೂ ಕಳಿಸ್ಕೊಡ್ಬೇಕು ಅಂತ ಅತಿ ಕಳಕಳಿಯಿಂದ ಕೇಳಿಕೊಳ್ತಿದ್ದೇನೆ.
ನಾವು ಈಗಾಗಲೇ ಈ ಸ್ಮರಣ ಸಂಚಿಕೆ ಏನಿದೆ, ಅದಕ್ಕೆ ಈ ದಿವಸ ಅದಕ್ಕೆ ಒಂದು ನಾಮಾಂಕಿತ ಏನು ಹೆಸರಿಡಬೇಕು ಅನ್ನೋ ಬಗ್ಗೆ ಕೂಡ ಸುದೀರ್ಘವಾಗಿ ಚರ್ಚಿಸಿ, ಈ ಒಂದು ಸ್ಮರಣ ಸಂಚಿಕೆಗೆ ಉತ್ತಮವಾದ ಹೆಸರನ್ನು ವಿದ್ಯಾ ಕಾವೇರಿ ಎಂಬ ಹೆಸರನ್ನು ನಾವು ಇವತ್ತು ಸರ್ವಸಮ್ಮತವಾಗಿ ಒಪ್ಪಿಗೆ ಸೂಚಿಸಿದ್ದಾರೆ. ವಿದ್ಯಾಮಾತೆ ಸರಸ್ವತಿ ಹಾಗೂ ಕೊಡಗಿನ ಮಾತೆ ಕಾವೇರಿ ಇಬ್ಬರನ್ನ ಸೇರಿಸಿ ಒಂದು ಉತ್ತಮವಾದ ಹೆಸರನ್ನು ವಿದ್ಯಾ ಕಾವೇರಿ ಅಂತ ಈ ಒಂದು ಸ್ಮರಣ ಸಂಚಿಕೆಗೆ ನಾವು ನಾಮಾಂಕಿತವನ್ನು ನೀಡ್ತಾ ಇದ್ದೇವೆ. ಎಲ್ಲರೂ ಕೂಡ ನಮ್ಮೊಂದಿಗೆ ಮತ್ತೊಮ್ಮೆ ಕೇಳ್ಕೊಳ್ಳೋ ವಿನಂತಿ, ನಮ್ಮೊಂದಿಗೆ ಸಹಕರಿಸಿ ದಯವಿಟ್ಟು ನಮ್ಮ ಕಾರ್ಯಕ್ಕೆ ಪ್ರೋತ್ಸಾಹ ಕೊಡಿ ಅಂತ ಕೇಳ್ಕೊಳ್ತಾ ಇದ್ದೇನೆ.
ನಾನು ನಿಮ್ಮ ಜಗದೀಶ್, Kodagu Dhwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.